ರಾತ್ರಿ ವೇಳೆ ನಾಯಿಗಳು ಹಾಗೇಕೆ ಬೊಗಳುತ್ತವೆ? ಹಾಗೆ ಅವು ಅಳುವುದಾದರೂ ಏಕೆ? ಇದರ ಬಗ್ಗೆ ವೈಜ್ಞಾನಿಕವಾಗಿ ಕಾರಣವನ್ನ ಬಿಚ್ಚಿಟ್ಟ ವಿಜ್ಞಾನ. ರಾತ್ರಿ ಸಮಯದಲ್ಲಿ ಎಲ್ಲ ಪ್ರಶಾಂತವಾಗಿದ್ದರೂ ನಾಯಿಗಳು ಯಾಕೆ ಬೊಗಳುತ್ತವೆ ತಿಳಿದಿದೆಯಾ ನಿಮಗೇನಾದ್ರೂ? ಕೆಲವೊಮ್ಮೆ ಬೊಗಳುವುದಕ್ಕಿಂತ ನರಿಗಳಂತೆ ಮಧ್ಯರಾತ್ರಿ ಅಳುವುದೇ ಹೆಚ್ಚು. ಇದರ ಹಿಂದಿನ ಕಾರಣಕ್ಕಾಗಿ ಒಂದು ಅಧ್ಯಯನ ಕೂಡ ನಡೆದಿದೆ. ಅದರಲ್ಲಿ ಕಂಡು ಬಂದ ಸತ್ಯ ಹೀಗಿದೆ. ನಾಯಿಗಳ ಮೇಲೆ ಸಂಶೋಧನೆ. ಜನರನ್ನ ಅಥವಾ ಅನುಮಾನಾಸ್ಪದ ಚಲನವಲನಗಳನ್ನ ಕಂಡಾಗ ನಾಯಿಗಳು ಬೊಗಳುತ್ತವಂತೆ. ಸಾಮಾನ್ಯವಾಗಿ ಶ್ವಾನಗಳು ಬೊಗಳುವಾಗ ಯಾರು ತಲೆ ಕೆಡಿಸಿಕೊಳ್ಳೋದಿಲ್ಲ. ಆದರೆ ನಿರಂತರ ಊಳಿಡಲು ಅಂದ್ರೆ ಬೊಗಳಲು ಅತ್ತೆ ಕಣ್ಣೀರಾಕಲು ಶುರು ಮಾಡಿದ್ರೆ ಇದು ಕೆಟ್ಟ ಸಂದೇಶವಂತೆ. ನಾಯಿಯ ಮಾಲೀಕನಿಗೆ ಅಪಾಯವಿದೆ, ಇಲ್ಲ ಯಾರಾದ್ರೂ ಸಾಯ್ತಾರೆ ಅನ್ನುವಂತಹ ನಂಬಿಕೆ ಇದೆ. ನಾಯಿಗಳು ನಮ್ಮ ಸುತ್ತಲಿನ ಆತ್ಮಗಳನ್ನ ನೋಡ್ತವಂತೆ ಅಂತ ನಮ್ಮ ಪೂರ್ವಜರು ಹೇಳ್ತಲೇ ಇರ್ತಾರೆ. ಅವು ನಿಜವಾಗಿಯೂ ಆತ್ಮಗಳನ್ನ ನೋಡಬಹುದೇ? ಈ ವೇಳೆ ಅವುಗಳು ಭಯಗೊಂಡು ಕೂಗುತ್ತವೆಯೇ? ಇದು ಇನ್ನೂ ಸಾಬೀತಾಗಬೇಕಾಗಿರುವ ಪ್ರಶ್ನೆಯಾಗಿದೆ. ಶ್ರವಣ ಶಕ್ತಿಯಲ್ಲಿ ಮನುಷ್ಯರನ್ನ ಮೀರಿಸುವ ನಾಯಿಗಳು. ನಾಯಿಗಳಿಗೆ ಮನುಷ್ಯರಿಗಿಂತ ಉತ್ತಮ ಶ್ರವಣ ಶಕ್ತಿ ಇದೆ. ಅಂದ್ರೆ ಕಿವಿಯನ್ನ ಕೇಳಿಸಿಕೊಳ್ಳುವ ಶಕ್ತಿ ಎಷ್ಟರ ಮಟ್ಟಿಗೆ ಅಂದ್ರೆ ನಾಯಿಗಳಿಗೆ ಬಾಹ್ಯಾಕಾಶದಲ್ಲಿನ ಇನ್ಫ್ರಾಸಾನಿಕ್ ಶಬ್ದಗಳು ಸಹ ಕೇಳಿಸಬಹುದು. ನಾಯಿಗಳು ಇಪ್ಪತ್ತು ಹರ್ಟ್ಸ್ ಅಂದ್ರೆ ಟ್ವೆಂಟಿ ಹರ್ಟ್ಸ್ ಗಿಂತ ಕಡಿಮೆ ಇರುವ ಶಬ್ದಗಳನ್ನ ಸಹ ಗ್ರಹಿಸಬಲ್ಲವು ಅಂತ ಹೇಳಲಾಗತ್ತೆ. ಅದು ಮನುಷ್ಯರಿಗೆ ಕೇಳಿಸೋದಿಲ್ಲ. ಹೀಗಾಗಿ ಅವು ನಮಗೆ ಕೇಳದ ಶಬ್ದಗಳಿಗೆ ಪ್ರತಿಕ್ರಿಯಿಸುತ್ತವೆ. ಭೂಕಂಪವಾದಾಗಲೂ ನಾಯಿಗಳು ಮೊದಲೇ ಬೊಬ್ಬೆ ಹೊಡೆಯಲು ಇದೇ ಕಾರಣ. ಇಪ್ಪತ್ತು ಹರ್ಟ್ಸ್ ಗಿಂತ ಕಡಿಮೆ ಇರುವ ಶಬ್ದಕ್ಕೆ ಅವುಗಳು ಪ್ರತಿಕ್ರಿಯಿಸುತ್ತವೆ. ಶ್ವಾನಗಳು ಬೊಗಳುವಿಕೆಯ ಗುಣಲಕ್ಷಣವನ್ನ ಅನುವಂಶಿಕವಾಗಿ ಪಡೆದಿವೆ. ಅವು ಮನುಷ್ಯರಿಗಿಂತ ಉತ್ತಮವಾದ ವಾಸನೆಯನ್ನ ಗ್ರಹಿಸುವ ಸಾಮರ್ಥ್ಯವನ್ನ ಹೊಂದಿರುತ್ತೆ. ಅವರು ತಮ್ಮ ಸುತ್ತಲಿನ ವಾಸನೆಯನ್ನ ಪತ್ತೆ ಹಚ್ಚುವುದಲ್ಲದೆ ಮತ್ತು ಅದಕ್ಕೆ ಅನುಗುಣವಾಗಿ ವರ್ತಿಸುತ್ತವೆ. ವಾಸನೆ ಗ್ರಹಿಸುವ ಶಕ್ತಿಯಿಂದ ಪೊಲೀಸ್ ಇಲಾಖೆ ಇತಿಹಾಸದಲ್ಲಿ ಅನೇಕ ಕೇಸ್ಗಳನ್ನ ನಾಯಿಗಳು ಪತ್ತೆ ಹಚ್ಚಿವೆ. ನಾಯಿಗಳು ಬೊಗಳುವ ಮೂಲಕ ತೋಳಗಳಂತೆ ತಮ್ಮ ಗುಂಪಿನೊಂದಿಗೆ ಸಂಪರ್ಕವನ್ನ ನಿರ್ವಹಿಸುತ್ತವೆ. ಸಂಶೋಧನೆಯ ಪ್ರಕಾರ ಅವರು ತಮ್ಮ ಭಾವನೆಗಳನ್ನ ವ್ಯಕ್ತಪಡಿಸಲು ಅಥವಾ ಇತರ ನಾಯಿಗಳೊಂದಿಗೆ ಸಂವಹನ ನಡೆಸಲು ತಮ್ಮದೇ ಆದ ರೀತಿಯಲ್ಲಿ ಕೂಗುತ್ತವೆ. ಹಾಗಿದ್ರೆ ಇದರ ಬಗ್ಗೆ ವಿಜ್ಞಾನ ಹೇಳುವುದೇನು? H U F D, it means heads up for tail. ಸಂಪಾದಕೀಯ ರಾತ್ರಿಯಲ್ಲಿ ನಾಯಿಗಳು ಏಕೆ ಊಳಿಡುತ್ತವೆ ಎಂಬುದರ ಕುರಿತು ಲೇಖನವನ್ನ ಪ್ರಕಟಿಸಿದೆ. ಮನುಷ್ಯರಂತೆ ನಾಯಿಗಳು ಸಾಮಾಜಿಕ ಜೀವಿಗಳು. ನಾಯಿಗಳು ಒಂಟಿಯಾಗಿರುವುದಕ್ಕಿಂತ ಹೆಚ್ಚಾಗಿ ಇತರ ನಾಯಿಗಳು ಅಥವಾ ಅವುಗಳ ಮಾಲೀಕರೊಂದಿಗೆ ಇರಲು ಬಯಸುತ್ತವೆ. ಅವು ಅನಾರೋಗ್ಯದಿಂದ ಬಳಲುತ್ತಿರುವಾಗ, ಅವರ ದೇಹದಲ್ಲಿ ಸಮಸ್ಯೆಗಳಿರುವಾಗ, ನೋವು ಉಂಟಾದಾಗಲೂ ಬೊಗಳುವ ಸಾಧ್ಯತೆ ಹೆಚ್ಚಿದೆ. ನಾಯಿಗಳು ತಮ್ಮ ಸುತ್ತಲಿನ ಪರಿಸರದ ಬದಲಾವಣೆಗಳಿಗೆ ಸೂಕ್ಷ್ಮವಾಗಿರುತ್ತವೆ. ವಾತಾವರಣದಲ್ಲಿನ ಬದಲಾವಣೆಗಳು ಮತ್ತು ಮನೆಯಲ್ಲಿನ ಬದಲಾವಣೆಗಳು ನಾಯಿಗಳು ಬೊಗಳಲು ಕಾರಣವೇನೆಂದು ಅನೇಕ ಸಂಶೋಧನೆಗಳು ಬಹಿರಂಗಪಡಿಸಿವೆ. ಇನ್ನು ನಿಮ್ಮ ಮನೆಯನ್ನ ಸಾಕು ನಾಯಿ ಹೀಗೆ ರಾತ್ರಿಯಲ್ಲಿ ಕೂಗುತ್ತಿದ್ದರೆ ಮೊದಲು ಅದರ ನಡವಳಿಕೆಯನ್ನ ಗಮನಿಸಿ. ನಾಯಿಯು ಹಸಿದಿದೆಯಾ ಅಥವಾ ಅನಾರೋಗ್ಯದಿಂದ ಬಳಲುತ್ತಿದೆಯಾ ಎಂಬುದನ್ನು ತಿಳಿದುಕೊಳ್ಳಿ. ಸರಿಯಾದ ಆಹಾರದ ಜೊತೆಗೆ ನಾಯಿಗಳು ಸಾಕಷ್ಟು ವ್ಯಾಯಾಮ ಬೇಕು. ಪೋಷಕರು ತಮ್ಮ ನಾಯಿಗಳನ್ನ ನಿಯಮಿತವಾಗಿ ತಪಾಸಣೆಗಾಗಿ ಪಶು ವೈದ್ಯರ ಬಳಿಗೆ ಕರೆದೊಯ್ಯಬೇಕು.